ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್, ಎಲ್ಲರಿಗೂ welcome back to my channel. ಎಲ್ಲರೂ ಹೆಂಗದ್ರಿ, ಆರಾಮದ್ರಿ? ನಾನು ಆರಾಮಿದ್ದೀನಿ ನೋಡಿರಿ. ನೀವೆಲ್ಲರೂ ಕೂಡ ಆರಾಮಿದ್ರಿ ಅನ್ಕೊತೀನಿ. ಬರ್ರಿ, ನಮ್ಮ ಅರ್ಜುನ ಆಟ ನಡೆದದ ನೋಡ್ರಿ ಇಲ್ಲಿ. ನಮ್ಮ ಮನೆಯವರು ನಮ್ಮ ಅರ್ಜುನದ ಆಟ.
ಸರಿ ಅಲ್ಲಿ ಕಿತ್ತ ಸರಿ ಮಂದಿರ ಕಡ್ಕೊಂಡ್ ಕುಂತಿದ್ವಿ ಸರಿ.
ಮನೆ ನೋಡಿ ದಿನ ಒರೆಸಿನಿ ಹಿಂಗೇನು.
ಅಲ್ಲ ಅಲ್ಲಿ ತೆಗಿ ಒಂದು ತೆಗಿ ಒಂದು ಕಿತ್ತ.
ಟಾನಿಕ್ ಹಾಕ್ಬಿಟ್ರು, ಟಾನಿಕ್ ತಗರಿ, ಟಾನಿಕ್ ಅದ್ರ ಮೇಲೆ ಲಕ್ಷ ಇವಾಗ ಅಲ್ಲ. ಆ ಟಾನಿಕ್ ತಗ, ಟಾನಿಕ್ ಚೋಪೆ, ಟಾನಿಕ್ ತಗ, ಅಚ್ಚು ಗುಂಡಿ ಚೋಪೆ ಇಷ್ಟೇ ಚೋಪ ಹಾಕ್ಬಿಡಮ್ಮ.
ಸ್ವಲ್ಪ ಹಾಕೊಂಬ.
ಶಾಣೆ ಗುಂಡಿ ಅಂತ ಅಚ್ಚು ಗುಂಡಿ ಚೋಪೆ ಬಂಗಾರಿ ಹಾಕ್ರಿ ಹಾಕ್ರಿ, ನಾ ಹಿಡ್ಕೊಂಡ್ ಹಾಕ್ರಿ.
ಸ್ವಲ್ಪ ಹಾಕೊಂಬಾರ.
ಈಟೆ ಈಟೆ ಎಲ್ಲಿ ಗೊತ್ತಿದೆ?
ಸ್ವಲ್ಪ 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 ಸ್ವಲ್ಪ.
ಈಟೆ ಈಟೆ ಹೋಗ ನೆಲ ನೋಡಿ ಇಬ್ರು ಸೇರಿ ಹೆಂಗ್ ಮಾಡಿರಿ? ಎಷ್ಟು ಸಲ ಒರೆಸ್ಬೇಕು? ಬರೀ ಅದನ್ನೇ ಕೆಲಸ ಮಾಡ ನಾವು.
ಹಾಂ ಹಾಂ ಹಾಂ.
ಹಿಡ್ಕರಿ ಹಿಡ್ಕರಿ, ನಾನು ಹಾಕ್ತೀನಿ ಹಿಡ್ಕರಿ. ಇಷ್ಟೇ ಹಚ್ಚು ಚೊಪೆ ಇಟೆ.
ಸ್ವಲ್ಪ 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 ಹಾಂ.
ಮತ್ತೆ ಊಟ ಮಾಡಲ್ಲ ಅದಕ್ಕೆ ಕೊಡು ಇದು ಅದು ಒಯ್ತೀನಿ ಅಂತ ಮುಜ್ಜು. ನಾ ಹಿಡ್ಕಂಡೆ ಬಾ, ಹಿಡ್ಕಂಡೆ ಬಾ, ಹಿಡ್ಕ. ಅಚ್ಚ ಅಲ್ಲಿ ಯಾರು ಗೇಟಿಗೆ ಬಂದ್ರು ನೋಡು, ನೋಡಲ್ಲಿ ಯಾರು ಬಂದ್ರು, ಹೋಗಿ ನೋಡ್ಬಾ. ನಾನಿಲ್ಲಿ ಪುದೀನ ಪಲಾವ್ ಮಾಡೋಕ್ಕೆ ರೆಡಿ ಮಾಡ್ಕೊಂಡು ನೋಡಿರಿ. ಇಲ್ಲಿ ಒಂದು ಒಂದು ಕಟ್ಟಷ್ಟು ಪುದೀನ ಮತ್ತು ಕೊತ್ತಂಬರಿ, ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ. ಅದ್ರ ಜೊತೆಗೆ ಪಲಾವ್ಗೆ ಹಾಕುವಾಗ ಒಂದು ದೊಡ್ಡ ಈರುಳ್ಳಿ ಮತ್ತು ಕ್ಯಾರೆಟ್, ಟೊಮೆಟೊ ಮತ್ತು ಆಲೂಗಡ್ಡೆ ಇಷ್ಟು ಕಟ್ ಮಾಡಿಟ್ಕೊಂಡಿನಿ. ಮತ್ತು ಇಲ್ಲಿ ಬೆಳ್ಳುಳ್ಳಿ, ಶುಂಠಿ ಮತ್ತು ಲವಂಗ, ಚಕ್ಕೆ, ಎಲೆ, ಪಲಾವ್ ಎಲೆನ ಇಷ್ಟು ತೊಗೊಂಡಿದ್ದೀನಿ. ಹಾಗೆ ಒಂದಿಷ್ಟು ಶೇಂಗಾ ಹಾಕ್ತೀನಿ ನಾನು, ಟೇಸ್ಟ್ ಬರ್ತದಂತ. ಹಂಗೆ ಸೋಯಾ ಚಂಕ್ಸ್ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ತೊಗೊಂಡಿನಿ ನೋಡಿರಿ. ಹಂಗೆ ಇಲ್ಲಿ ಅಕ್ಕಿನ ತೊಳೆದು ಒಂದು ಸ್ವಲ್ಪ ಹೊತ್ತು ನೆನೆ ಇಟ್ಟು ತೊಗೊಂಡಿದ್ದೀನಿ. ಇಲ್ಲಿ ನಾನು ಪುದೀನಾನ ಮತ್ತು ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿನ ಮಿಕ್ಸಿಗೆ ಹಾಕ್ಕೊತೀನಿ. ತರಿತರಿಯಾಗಿ ಹಾಕ್ಕೊಂಡ್ರೆ ಪುದೀನ ಫ್ಲೇವರ್ ಅಂತೂ ಮಸ್ತ್ ಅಂದ್ರೆ ಮಸ್ತ್ ಇರ್ತದೆ. ಹಂಗೆ ನಾನಿಲ್ಲಿ ಕುಕ್ಕರ್ನಾಗ ಮಾಡೋದ್ರಿಂದ ಕುಕ್ಕರ್ನ ಬಿಸಿಗೆ ಇಟ್ಕೊಂಡು ಇಲ್ಲಿ ಎಣ್ಣೆ ಸ್ವಲ್ಪ ಕಾದ್ಮೇಲೆ ಚಕ್ಕೆ, ಲವಂಗ, ಮಸಾಲೆ ಐಟಮ್ಸ್ ಎಲ್ಲ ಹಾಕ್ಕೊಂಡು ಅದಾದಮೇಲೆ ಬೆಳ್ಳುಳ್ಳಿ ಮತ್ತು ಶುಂಠಿನ ಸ್ವಲ್ಪ ಫ್ರೈ ಮಾಡಿ ಅದಾದಮೇಲೆ ಉಳ್ಳಾಗಡ್ಡಿ ನಾವೇನು ಹೆಚ್ಚಿಟ್ಕೊಂಡಿರ್ತೀವಲ್ಲ ವೆಜಿಟೇಬಲ್ಸ್ ಅವನ್ನೆಲ್ಲ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಬೇಕು.
ಹಂಗೆ ನಾನಿಲ್ಲಿ ಸ್ವಲ್ಪ ಶೇಂಗಾ ತೊಗೊಂಡಿನಿ ನೋಡಿರಿ, ಚೆನ್ನಾಗಿ ಟೇಸ್ಟ್ ಬರ್ತದಂತೇಳಿ. ಪಲಾವ್ನ್ಯಾಗ ಶೇಂಗಾ ಹಾಕೋದ್ರಿಂದ ಒಂಥರ ಬಾಯಿಗೆ ಸಿಕ್ಕಿದಾಗ ಒಂಥರ ಟೇಸ್ಟ್ ಚೆನ್ನಾಗಿರ್ತಂತೇಳಿ. ಹಂಗೆ ನಾನಿಲ್ಲಿ ಮಿಕ್ಸಿಗೆ ಹಾಕ್ಕೊಂಡಿದ್ದಂಥ ಹಸಿಮೆಣ್ಸಿನ್ಕಾಯಿ, ಪುದೀನ ಮಿಕ್ಸಿಗೆ ಹಾಕ್ಕೊಂಡಿದ್ನಲ್ಲ, ಅದನ್ನ ಅದನ್ನ ಕೂಡ ಹಾಕಿ ಚೆನ್ನಾಗಿ ಫ್ರೈ ಮಾಡಿ ಮತ್ತು ಮಿಕ್ಸಿಯಲ್ಲಿ ಸ್ವಲ್ಪ ನೀರು ಹಾಕಿ ಹಾಕೋದ್ರಿಂದ ಫ್ಲೇವರ್ ಅಂತೂ ಮಸ್ತ್ ಅಂದ್ರೆ ಮಸ್ತ್ ಇರ್ತದೆ ರೀ ಪುದೀನ ಪಲಾವ್. ನನ್ನ ಫೇವ್ರೇಟ್ ಪುದೀನ ಪಲಾವ್. ಆ ರೆಸಿಪಿನ ಶೇರ್ ಮಾಡ್ತಾಯಿದ್ದೀನಿ. ಹಾಗೆ ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಆದಷ್ಟು ವಿಡಿಯೋನ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿರಿ. ನನಗಂತೂ ಈ ಪುದೀನ ನನ್ನ ಫೇವ್ರೇಟ್ ರೆಸಿಪಿ ನೋಡಿರಿ. ನಿಮಗೆ ಯಾವ ರೈಸ್ ಐಟಮಲ್ಲಿ ಯಾವುದು ಫೇವ್ರೇಟ್ ಅಂತ ಕಮೆಂಟ್ ಮೂಲಕ ತಿಳಿಸ್ರಿ. ಅದು ಸ್ವಲ್ಪ ಫ್ರೈ ಆದಮೇಲೆ ನೀರು ಹಾಕ್ಕೊಂಡಿನಿ. ನಾನಿಲ್ಲಿ ಎರಡು ಗ್ಲಾಸ್ ರೈಸ್ ತೊಗೊಂಡಿನಿ ಮತ್ತು ಅದಕ್ಕೆ ಒಂದು ಗ್ಲಾಸ್ಗೆ ಒಂದೂವರೆ ಗ್ಲಾಸಷ್ಟು ನೀರು ತೊಗೊಂಡು ಹಾಕ್ ಹಾಕ್ತಾಯಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡಿ ಆಮೇಲೆ ಕುಕ್ ಲಾಸ್ಟಿಗೆ ಸೋಯಾ ಚಂಕ್ಸ್ ಸ್ವಲ್ಪ ನೀರಲ್ಲಿ ತೊಳೆದು ಹಾಕೋತಾ ಇದ್ದೀನಿ. ಇದು ಎರಡು ವಿಸಿಲ್ ಆದರೆ ಸಾಕು, ಎರಡು ಅಥವಾ ಒಂದು, ನಿಮಗೆ ಒಂದಾದ್ರೆ ಸಾಕಾಗುತ್ತೆ. ಸ್ವಲ್ಪ ಇದು ಬೇಕನ್ನೋರು ಎರಡು ವಿಸಿಲ್, ನಾನಿಲ್ಲಿ ಎರಡು ವಿಸಿಲ್ ಹೊಡೆಸಿ ನೋಡಿರಿ ರೈಸ್ ಅಂತೂ ಪಲಾವ್ ಪುದೀನ ಪಲಾವ್ ರೆಡಿ ಆಯಿತು. ಇದು ಸ್ವಲ್ಪ ರೈಸ್ ಕುಕ್ಕರಲ್ಲಿ ಮಾಡಿರೋದ್ರಿಂದ ಎಲ್ಲ ಕಾಯಿಪಲ್ಯ ಎಲ್ಲ ಮೇಲೆ ತೇಲಿರ್ತಾವೆ. ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ರುಚಿ ರುಚಿಯಾದ ಘಮ ಘಮನಾದ ಪುದೀನ ಪಲಾವ್ ರೆಡಿ ಆಯ್ತು ನೋಡಿರಿ. ನಾನಂತೂ ಈ ಥರ ಬಿಸಿ ಇದ್ದಾಗಲೇ ತಿಂದರೆ ಇನ್ನೂ ಟೇಸ್ಟ್ ಬರ್ತದೆ. ಅದರಲ್ಲೂ ಶೇಂಗಾ ಮತ್ತು ನನ್ನ ಫೇವ್ರೇಟ್ ಪುದೀನ ಸ್ಮೆಲ್ ಅಂತೂ ನನಗೆ ಭಾಳ ಸೇರ್ತದೆ. ಹಾಗಾಗಿ ನಾನು ಫಸ್ಟೇ ನಾನೇ ಟೇಸ್ಟ್ ಮಾಡಿದೆ, ಮಸ್ತ್ ಅಂದ್ರೆ ಮಸ್ತ್ ಬಂದಿತ್ತು ನೋಡಿರಿ. ನೀವು ಕೂಡ ಮನೇಲಿ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮೂಲಕ ತಿಳಿಸ್ರಿ. ಆದಷ್ಟು ವಿಡಿಯೋನ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿರಿ. ಹಾಗೆ ನಿಮಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ನಾನು ನಿಮಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.